ಹಲೋ ಹಲೋ ಕಾವ್ಯ, ನಿಮ್ಮ ಅಪ್ಪನ ಕೈಲಿ ಹತ್ತು ಸಾವಿರ ರೂಪಾಯಿ ಹಾಕ್ಸಿದ್ದೆ ಕಂದ ನಿನ್ನ ಅಕೌಂಟಿಗೆ. ಬಂತಮ್ಮ? ಹ್ಞೂ ಅಮ್ಮ, ಬಂತು. ಕಾವೇರಿಗೆ ಸೀರೆ ತರೋದಕ್ಕೆ ಅಂತ ಹೋಗಿದ್ವಿ, ದುಡ್ಡು ಬೇರೆ ಸಾಲ್ಟೇಜ್ ಇತ್ತಲ್ಲ, ಅದಕ್ಕೆ ನಿನ್ಗೆ ಹೇಳ್ದೆ ಅಮ್ಮ. ಆ, ಬೇಜಾರ್ ಮಾಡ್ಕೋಬೇಡ. ಅಯ್ಯೋ ಮಗಳೇ, ಬೇಜಾರ್ ಯಾಕಮ್ಮ ಮಾಡ್ಕೊಳ್ಳಿ, ನಿನ್ನ ಆದ್ನಿಗೆ ನೀನ್ ಕೊಡ್ಸಿದ್ಯಾ. ಮತ್ತೆ ಏನಾದ್ರು ದುಡ್ಡಿನ ಅವಶ್ಯಕತೆ ಬಂದ್ರೆ ಖಂಡಿತವಾಗ್ಲೂ ನನಗೆ ಫೋನ್ ಮಾಡು ಮಗಳೇ, ನೀನೇನು ಯೋಚನೆ ಮಾಡಬೇಡ, ನಾನು ನಿಮ್ಮ ಅಪ್ಪಂಗೆ ಹೇಳಿ ಹಾಕಿಸ್ತೀನಿ. ಸರಿ ಅಮ್ಮ, ಸದ್ಯಕ್ಕೆ ಸಾಕು. ಪಾಪ ಕಾವೇರಿ ಮದ್ವೆಗೆ ಹೋಗ್ತಾಳಲ್ವಾ, ಸ್ವಲ್ಪ ಚೆನ್ನ ಚೆನ್ನಾಗಿರೋ ಬಟ್ಟೆ ತಗೊಂಡು ಹೋಗ್ಲಿ ಅಂತ. ಕಾವೇರಿನ ಇಷ್ಟಪಟ್ಟಿರೋ ಹುಡುಗ ಅದೇ ಆಕಾಶ್ ಅಂತ ಹೇಳಿದ್ನಲ್ಲಮ್ಮ, ಆ ಹುಡ್ಗ ತುಂಬಾ ಒಳ್ಳೆ ಹುಡ್ಗ. ಆದ್ರೆ ಅವರಮ್ಮ ಏನೋ ಒಂಥರ ಮಾತಾಡಿದ್ರು ಅಮ್ಮ, ಬಡವರು ಅನ್ನೋ ಥರ. ಅದಕ್ಕೆ ಮುಂದೆ ಕಾವೇರಿಗೆ ಏನು ಅನ್ಬಾರ್ದು ಅಂತ ಸ್ವಲ್ಪ ಒಳ್ಳೊಳ್ಳೆ ಬಟ್ಟೆಗಳನ್ನ ತಗೊಂಡೋಗ್ಲಿ ಅಂತ ಅವಳಿಗೊಂದು ನಾಲ್ಕು ಜೊತೆ ಸೀರೆ ಕೊಡ್ಸಿದ್ದೀನಿ. ಇನ್ನು ಮದುವೆ ಆದ್ಮೇಲೆ ಸ್ವಲ್ಪ ಚುಡಿದಾರಗಳನ್ನ ಕೊಡಿಸ್ಬೇಕು, ಅದು ಅವ್ರ ಮನೇಲಿ ಏನಾದ್ರು ಪರ್ಮಿಷನ್ ಇದ್ರೆ. ಹೌದಾ ಮಗಳೇ, ಹೋಗ್ಲಿ ಬಿಡಮ್ಮ, ಹುಡುಗ ಒಳ್ಳೆಯವನಲ್ಲ, ಸಾಕು ಬಿಡು. ಕಾವೇರಿ ಒಳ್ಳೆ ಮನೆಗೆ ಹೋಗ್ತಾಳಲ್ಲ. ಹ್ಮ್ ಪಾಪ ಆ ಮಗುನು ಚಿಕ್ಕ ವಯಸ್ಸಿಂದ ಬಹಳ ಕಷ್ಟಪಟ್ಟಿದೆ, ಇನ್ಮೇಲಾದ್ರೂ ಚೆನ್ನಾಗಿರ್ಲಿ. ಹೂನಮ್ಮ, ನನ್ನಾಸೆ ಕೂಡ ಅದೇನೆ. ಪಾಪ ಕಾವೇರಿ ನನಗೆ ಎಷ್ಟು ಸಹಾಯ ಮಾಡ್ತಾಳೆ ಗೊತ್ತಾ, ಮತ್ತೆ ನನ್ನನ್ನು ಬಿಟ್ಟು ಹೋಗೋಕೆ ಮನ್ಸೇ ಇಲ್ಲಮ್ಮ ಅವಳಿಗೆ. ಯಾವಾಗಲೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳಮ್ಮ. ಹೌದಾ ಮಗಳೇ, ಪಾಪ ಅನ್ಸುತ್ತಮ್ಮ. ಏನ್ ಮಾಡೋಕ್ಕಾಗತ್ತಮ್ಮ, ಹೆಣ್ಣು ಅಂತ ಹುಟ್ಟಿದ್ಮೇಲೆ ಇನ್ನೊಬ್ರ ಮನೆಗೆ ಹೋಗ್ಲೇಬೇಕಲ್ವಾ, ಮುಂದೆ ಎಲ್ಲ ಸರಿ ಹೋಗುತ್ತೆ. ಹೌದಮ್ಮ. ಅಪ್ಪ ಹೇಗಿದಾರಮ್ಮ? ಆ ಮತ್ತೆ ರಮ್ಯಾ ರಮ್ಯಾ ಏನ್ ಮಾಡ್ತಾ ಇದ್ದಾಳೆ? ಅಪ್ಪ ಕೆಲ್ಸಕ್ಕೆ ಹೋಗಿದ್ದಾರೆ ಮಗಳೇ. ರಮ್ಯಾನ ಅವಳಿಗೇನ್ ಕೆಲಸ ಮಾಡೋದಕ್ಕೆ, ಟಿವಿ ನೋಡ್ತಾ ಕೂತಿದ್ದಾಳೆ. ಅಕ್ಕನ್ ಮದ್ವೆ ಆಯ್ತು, ಇವಾಗ್ಲಾದ್ರೂ ನನಗೆ ಸಹಾಯ ಮಾಡೆ ಅಂತ ಅಂದ್ರೆ ನನ್ ಮಾತೇ ಕೇಳಲ್ಲ ಮಗಳೇ ಅವಳು. ಇಪ್ಪತ್ನಾಲ್ಕು ಗಂಟೆ ಮೊಬೈಲು ಟಿವಿ ಮೊಬೈಲು ಟಿವಿ ಇದ್ರೆ ಸಾಕು ಅವಳಿಗೆ. <laughs> ಹೋಗ್ಲಿ ಬಿಡಮ್ಮ, ಅವಳು ಮದ್ವೆ ಆದ್ಮೇಲೆ ಸರಿ ಹೋಗ್ತಾಳೆ. ಸದ್ಯಕ್ಕೆಲ್ಲಮ್ಮ ಮದ್ವೆ ಒಪ್ಕೊಳ್ಳೋದೇ ಇಲ್ವಲ್ಲ ತಾಯಿ, ಯಾವಾಗ ಒಪ್ಕೋತಾಳೋ ಏನೋ. ಹೋಗ್ಲಿ ಬಿಡಮ್ಮ, ಇನ್ನೂ ಒಂದ್ ವರ್ಷ. ಈಗ್ಲೇನು ಅವಳಿಗೆ ಬಲವಂತ ಮಾಡ್ಬೇಡ, ಆರಾಮಾಗಿರ್ಲಿ. ಆ, ಅದು ಮಗಳೇ, ಅಳಿಯಂದ್ರು ಅಳಿಯಂದ್ರು ಹೇಗಿದ್ದಾರೆ? ಹ್ಞೂ ಅಮ್ಮ, ಚೆನ್ನಾಗಿದ್ದಾರೆ. ಆ, ಅಲ್ಲ ಮಗಳೇ, ಅವ್ರು ಚೆನ್ನಾಗಿದ್ದಾರೆ. ಅಲ್ಲ, ನಿನ್ ಜೊತೆ ಹೇಗಿದ್ದಾರೆ ಅಂತ. ನನ್ನ ಜೊತೆ ಯಾಕಮ್ಮ? ಆ, ಹಾಗಲ್ಲ ಮಗಳೇ, ಅದು ಮದ್ವೆನಲ್ಲಿ ಸ್ವಲ್ಪ ಎಡವಟ್ಟಾಗೋಯ್ತಲ್ವಾ. ಆ, ನಿನ್ ಜೊತೆ ಚೆನ್ನಾಗಿದ್ದಾರೆ ನಮ್ಮ, ಹೇಳು ನನ್ನ ಹತ್ರ. ಆ, ಹ್ಞೂ ಅಮ್ಮ. ಮಗಳೇ, ನಿನ್ ಮಾತಲ್ಲೇ ನನಗೆ ಅರ್ಥ ಆಗ್ತಿದೆ ಕಂದ. ಏನೇ ಇದ್ರು ನನ್ನ ಹತ್ರ ಹೇಳ್ಕೊ, ಮನ್ಸರೇ ಇಟ್ಕೊಂಡು ಕೊರಗ್ಬೇಡ. ಏನಿಲ್ಲಮ್ಮ, ಅವರು ನನ್ನ ಜೊತೆ ಚೆನ್ನಾಗೇ ಇದ್ದಾರೆ. ಚೆನ್ನಾಗಿದ್ದಾರೆ ತಾನೆ? ನಿಜ ಹೇಳ್ತಿದ್ಯಲ್ವಾ ನನ್ನ ಹತ್ರ? ಹೌದಮ್ಮ, ನಿನ್ನ ಹತ್ರ ಏನಮ್ಮ ಮುಚ್ಚಿಡ ಅಂತದ್ದು? ಹ್ಮ್, ನನ್ನ ಮಗಳು ನನ್ನ ಹತ್ರ ಏನು ಮುಚ್ಚಿಡಲ್ಲ, ನನಗೆ ಗೊತ್ತಿದೆ. ಆದ್ರೆ ನೀನೊಂದ್ ಸ್ವಲ್ಪ ಸ್ವಾಭಿಮಾನಿ, ಒಳ್ಳೇದೇನಾದ್ರೂ ಇದ್ರೆ ಮಾತ್ರ ಹೇಳ್ತೀಯ, ಕಷ್ಟದೆಲ್ಲ ಹೇಳ್ಕೊಳಲ್ಲ ನೀನು. ಅದಕ್ಕೆ ನನ್ನ ಮನ್ಸಿಗೆ ಏನೋ ಒಂಥರ ಕೊರಗ್ತಿತ್ತು ಮಗಳೇ. ಇವಾಗ ನೀನ್ ಚೆನ್ನಾಗಿದ್ದೀನಿ ಅಂತ ಹೇಳಿದ್ಯಲ್ಲ, ಹ್ಮ್, ಇವಾಗ ಸಮಾಧಾನ ಆಗ್ತಾ ಇದೆ. ಹಾ ಮಗಳೇ, ಆ, ಈ ವರ್ಷ ಶಿವರಾತ್ರಿ ಹಬ್ಬಕ್ಕೆ ಆ, ನೀನು ಅಳಿಯಂದ್ರು ಇಬ್ರು ನಮ್ಮನೆಗೆ ಬರ್ರಮ್ಮ. ಸರಿನಮ್ಮ, ಅಷ್ಟರಲ್ಲಿ ಕಾವೇರಿ ಮದ್ವೆ ಕೂಡ ಆಗೋಗುತ್ತೆ, ಬರ್ತೀವಿ ಬಿಡಮ್ಮ. ಹಾ ಮಗಳೇ, ನೀನ್ ಬಂದ್ಮೇಲೆ ನಿನ್ಗೆ ಏನೇನ್ ಇಷ್ಟನೋ ಎಲ್ಲನೂ ಮಾಡ್ಕೊಡ್ತೀನಿ. ಮತ್ತೆ ಅಳಿಯಂದ್ರಿಗೆ ಏನೇನ್ ಇಷ್ಟ ಅಂತ ತಿಳ್ಕೊ, ಅದನ್ನು ಹೇಳು. ಅವ್ರಿಗೇನ್ ಇಷ್ಟನೋ ಅದನ್ನು ಮಾಡ್ಕೊಡ್ತೀನಿ. ಪಾಪ ಅಪ್ಪ ಅಮ್ಮನ ಆ, ಮುಂಚೆನೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಅಪ್ಪ ಅಮ್ಮ ಇದ್ದಿದ್ರೆ ಇವ್ರಿಗೆ ಏನೇನ್ ಇಷ್ಟನೋ ಎಲ್ಲ ಅವ್ರು ಮಾಡ್ತಿದ್ರಲ್ವಾ? ಹೌದಮ್ಮ, ಆಯ್ತಮ್ಮ, ಕೇಳ್ತೀನಿ ನಾನು. ಸರಿ ಮಗಳೇ, ಅಳಿಯಂದ್ರನ್ನ ಕೇಳ್ದೆ ಅಂತ ಹೇಳು, ಮತ್ತೆ ಕಾವೇರಿನೂ ಕೇಳ್ದೆ ಅಂತ ಹೇಳಮ್ಮ. ಸರಿನಮ್ಮ, ಆಯ್ತು ಹೇಳ್ತೀನಿ. ಸರಿ ಕಾವ್ಯ, ನಾನು ನಿನ್ ಫೋನ್ ಇಡ್ತೀನಿ. ಹಾ ಅಮ್ಮ, ಆಯ್ತು, ಬಾಯ್. ಮನ್ಸಿಗೆ ಏನೋ ಒಂಥರ ಸಂಕಟ ಆಗ್ತಿತ್ತು, ನನ್ನ ಮಗಳು ಹೇಗಿದ್ದಾಳೋ ಏನೋ ಅಂತ. ಆದ್ರೆ ಈಗ ಒಂದ್ ಸ್ವಲ್ಪ ಸಮಾಧಾನ ಆಯ್ತು. ಹ್ಮ್, ಅಳಿಯಂದ್ರು ಏನೋ ಒಳ್ಳೆಯವರೇನೆ. ಹಾ, ಇರ್ಲಿ. ಅಮ್ಮ, ಅಮ್ಮ, ಏನೇ ರಮ್ಯಾ? ಅಮ್ಮ ಬಾರಮ್ಮ ಇಲ್ಲಿ, ಬೇಗ ಬಾ ಬೇಗ ಬಾ. ಏನಪ್ಪ ಇವಳು ಗೋಳು, ನನಗೆ ಅಡಿಗೆ ಮಾಡೋದಕ್ಕೂ ಬಿಡೋದಿಲ್ಲ ಇವಳು. ಈ ಸ್ನೇಹಂಗೊಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕೋಣ, ಮನೇಲಿ ಇದ್ದು ಇದ್ದು ಬೋರ್ ಹೊಡಿತಾ ಇದೆಯಪ್ಪ. ಹಾಯ್ ಸ್ನೇಹ, ಎಲ್ಲಿದ್ಯಾ? ಔಟ್ಸೈಡ್ ಎಲ್ಲಾದ್ರೂ ಹೋಗೋಣ, ಬರ್ತೀಯಾ? ಆ, ಎಷ್ಟೊತ್ತಿಗೆ ಬರ್ತೀಯಾ? ಟೈಮಿಂಗ್ಸ್ ಹೇಳು. ಏ ರಮ್ಯಾ, ಅಲ್ಲ ಕಣೆ, ಇಪ್ಪತ್ನಾಲ್ಕು ಗಂಟೆ ಫೋನ್ ಇಟ್ಕೊಂಡಿರ್ತೀಯಲ್ಲ, ಕಣ್ಣಿಗೆ ಹೋಗಲ್ವಾ ನಿಂದು? ಏ ಎಲ್ಲಮ್ಮ ಇಟ್ಕೊಂಡಿರ್ತೀನಿ, ರಾತ್ರಿ ಎಲ್ಲ ನಿದ್ದೆ ಮಾಡ್ತೀನಿ, ಇನ್ನ ಬೆಳಗ್ಗೆಗೆ ಎಂಟುವರೆಗೆ ಎದ್ದೇಳ್ತೀನಿ, ಎದ್ದ ಒಂದ್ ಅರ್ಧ ಗಂಟೆ ಫೋನ್ ಇಟ್ಕೋತೀನಿ. ಆಮೇಲೆ ನಿನ್ ಕಾಟ ಇದೆಯಲ್ಲ, ತಿಂಡಿ ತಿನ್ಬಾ, ಸ್ನಾನ ಮಾಡ್ಬಾ, ಅಷ್ಟರಲ್ಲೇ ಹತ್ತು ಗಂಟೆ ಆಗೋಗುತ್ತೆ. ಆಮೇಲೆ ಕಾಲೇಜ್ಗೆ ಹೋಗ್ತೀನಿ, ಕಾಲೇಜಲ್ಲಿ ಇನ್ನೇನು ಫ್ರೆಂಡ್ಸ್ ಇರ್ತಾರೆ, ಫೋನ್ ಮುಟ್ಟಂಗಿಲ್ಲ. ಇನ್ನ ಸಂಜೆ ಬರ್ತೀನಿ, ಅವಾಗ ಒಂದ್ ಸ್ವಲ್ಪ ಹೊತ್ತು ಫೋನ್ ನೋಡ್ತೀನಿ. ಆಮೇಲೆ ಮತ್ತೆ ನಿಂದಿದ್ದೇ ಇದೆಯಲ್ಲ, ಊಟ ಮಾಡ್ಬಾ, ಮಲ್ಕೋಬಾ. ಎಲ್ಲಮ್ಮ ಇಪ್ಪತ್ನಾಲ್ಕು ಗಂಟೆ ಇಟ್ಕೋತೀನಿ, ನೀನೇ ಹೇಳು. ಅಯ್ಯೋ ನಿನ್ನ ಸಾಲ್ದೇನೆ ಸಾಲ್ದೇನೆ ಹೋದ್ವು ಕಣೆ, ಕಣ್ಣಿನ್ ಹೋದ್ವು. ಫೋನ್ ನೋಡಿ ನೋಡಿ ಆದಷ್ಟು ಬೇಗ ಕನ್ನಡಕ್ಕೆ ಹಾಕೋತೀಯ ನೋಡಿ ನೀನು. ಅಯ್ಯೋ ನೋಡೋಣ ಬಿಡಮ್ಮ ಆಗ. ಹ್ಮ್, ಏನ್ ಕರ್ದಿದ್ ನನ್ನ? ಅದು ಅಮ್ಮ, ರೂಮಲ್ಲಿ ನನ್ನ ಬ್ಯಾಗ್ ಇದೆಯಲ್ಲ, ಬ್ಯಾಗಲ್ಲಿ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಇಟ್ಟಿದ್ದೀನಮ್ಮ, ಆ, ತಂದ್ಕೊಡ್ತೀಯಾ? ಏನು ಡೈರಿ ಮಿಲ್ಕ್ ಚಾಕ್ಲೇಟಾ? ಹೂನಮ್ಮ, ನನ್ನ ಫ್ರೆಂಡ್ ಕೊಟ್ಟಿದ್ದು, ಬ್ಯಾಗಲ್ಲಿದೆ ನೋಡ್ ನನ್ನ ಬ್ಯಾಗಲ್ಲಿ. ಅಯ್ಯೋ ನಿನ್ನ, ನಿನ್ಗೇನ್ ಕಾಲಿಲ್ವೇನೆ? ಹೋಗಿ ತಗೊಂಡ್ ತಿನ್ನಕ್ಕೆ ನಿನಗೆ. ಏನೋ ಕೆಲಸ ಮಾಡ್ತಿದ್ರೆ ನನ್ನನ್ ಕರೀತೀಯ ನೀನು? ಅಮ್ಮ, ನನ್ನ ಫ್ರೆಂಡ್ ಹತ್ರ ಚಾಟ್ ಮಾಡ್ತಿದ್ದೀನಮ್ಮ ವಾಟ್ಸಪ್ಪಲ್ಲಿ, ಪ್ಲೀಸ್ ಅಮ್ಮ ತಂದ್ಕೊಡು. ಅಯ್ಯೋ ನಿನ್ನ, ಹುಟ್ಟು ಸೋಂಬೇರಿ ಆಗಿದೆಯಲ್ಲ ನೀನು.
ಭಾರತಿ, ಉಫ್, ಅಷ್ಟು ದೂರದಿಂದ ನಡ್ಕೊಂಬರೋ ಅಷ್ಟರಲ್ಲಿ ಸಾಕಾಗೋಯ್ತು ಕಣೆ. ಒಂದು ಲೋಟ ಕಾಪಿ ಮಾಡ್ಕೊಡೆ.
ಅಮ್ಮ ಅಮ್ಮ, ನಂಗೂ ಹಂಗೆ ಒಂದ್ ಕಪ್ ಕಾಫಿ ಅಮ್ಮ. ರಮ್ಯಾ, ಅತ್ತಿ ಆಯ್ತು ನಿಂದು. ನೋಡ್ಕೊಂಡ್ರೆ ನೀನೇ ಕಾಫಿ ಮಾಡಿ ನಮ್ಮಿಬ್ರಿಗೆ ತಂದ್ಕೊಡ್ಬೇಕು. ನಮ್ಗೆ ಹೇಳ್ತೀಯ ಕಾಫಿ ಮಾಡ್ಕೊಡು ಅಂತ. ಹೋಗು ಹೋಗ್ ನಡಿ ನಡಿ ಅಡ್ಗೆ ಮನೆಗೆ. ಕಾಫಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನಡಿ. ಇನ್ಮೇಲೆ ಅಪ್ಪ ಕೆಲ್ಸದಿಂದ ಬಂದ್ಮೇಲೆ ನೀನೇ ಕಾಫಿ ಮಾಡ್ಕೊಡ್ಬೇಕು. ಆಮೇಲೆ ಬೆಳಿಗ್ಗೆ ಹೊತ್ತು ಅಷ್ಟೇನೆ, ಕೆಲ್ಸಕ್ಕೆ ಹೋಗೋಕಿನ್ನ ಮುಂಚೆಗೆ ನೀನೇ ಕಾಫಿ ಮಾಡ್ಕೊಡ್ಬೇಕು. ಆ ನಾನಾ? ಅಪ್ಪ ನೋಡಪ್ಪ ಅಲ್ಲಿ ಅಮ್ಮನ್ನ, ನಾನು ಇನ್ನೂ ಚಿಕ್ಕವಳು, ನನಗೆ ಯಾಕೆ ಇಷ್ಟು ಬೇಗ ಕಾಫಿ ಮಾಡು ಅದು ಇದು ಅಂತ ಹಿಂಸೆ ಕೊಡ್ಬೇಕು? ಆ, ಹೋಗಪ್ಪ, ನನ್ ಕೈಲಾಗೋದಿಲ್ಲ. ಅಲ್ಲ, ನಾನೊಂದು ಕಾಫಿ ಕೇಳಿದ್ರೆ ತಪ್ಪ? ನಾನು ನಿಮ್ ಮುದ್ದಿನ ಮಗಳಲ್ವೇನಪ್ಪ? ಮಾತಾಡಿಯಪ್ಪ ನೀವು. ಅಬ್ಬಬ್ಬಬ್ಬ, ನೋಡ್ರಿ ನೋಡ್ರಿ ಅವಳನ್ನ, ಒಂದ್ ಕಾಫಿ ಮಾಡು ಅಂತ ಹೇಳಿದ್ದಕ್ಕೆ ಎಷ್ಟೊಂದೆಲ್ಲ ಡ್ರಾಮಾ ಕ್ರಿಯೇಟ್ ಮಾಡ್ಬಿಟ್ಲಿ ಇವಳು.
ಏ ಹೋಗ್ಲಿ ಬಿಡೆ ಭಾರತಿ, ಇನ್ನ ಚಿಕ್ಕೋಳು.
ರೀ ಅತ್ತಿ ಆಯ್ತಪ್ಪ ನಿಮ್ದು, ಏನ್ ಚಿಕ್ಕೋಳು? ನಮ್ ಕಾವ್ಯ ಇವಳಷ್ಟೇ ಅಲ್ವಾ ವಯಸ್ಸು, ಮದ್ವೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ತಿಲ್ವಾ ಅಲ್ಲಿ? ಅಪ್ಪ ನೋಡಪ್ಪ ಇಲ್ಲಿ ಅಮ್ಮನ್ನ, ನೀನ್ ಇಲ್ಲ ಅಂದ್ರೆ ಸಾಕು ಮನೆಯಲ್ಲಿ ನನಗಂತೂ ಚಿತ್ರ ಚಿತ್ರ ಹಿಂಸೆನೆ ಕೊಟ್ಬಿಡ್ತಾಳೆ ಅಮ್ಮ. ಅಯ್ಯೋ ದೇವ್ರೇ, ಈ ಗೋಳನ್ನ ಕೇಳೋರು ಯಾರು ಇಲ್ವಾ? ಅಪ್ಪ ನೀನೇ ಅಪ್ಪ ನನ್ ದೇವ್ರು, ದಯವಿಟ್ಟು ನನ್ನ ಕಾಪಾಡಪ್ಪ ನೀನು. ರಮ್ಯಾ, ಜಾಸ್ತಿ ನಾಟಕ ಮಾಡ್ಬೇಡ, ನಡಿ ನಡಿ, ನಾನ್ ನೋಡಿದೀನಿ ಇಷ್ಟ ದಿನ ನೀನನ್ನ, ಇನ್ಮೇಲೆ ಇದೆಲ್ಲ ನಡೆಯೋದಿಲ್ಲ. ನಡಿ ನಡಿ, ಮೊದ್ಲು ನಡಿ ನೀನು. ಅಮ್ಮ ಆಯ್ತು ಬಿಡಮ್ಮ, ನಾನೇನ ಡೈರಿ ಮಿಲ್ಕ್ ತೆಕ್ಕೊಡು ಅಂತ ಕೇಳೋದಿಲ್ಲ, ಸರಿನಾ? ನಾನೇ ಹೋಗಿ ತಗೊಳ್ತೀನಿ. ಆದ್ರೆ ಇವಾಗ ನನಗೆ ಕಾಫಿ ಮಾಡು, ಅದು ಮಾಡು, ಇದು ಮಾಡು ಅಂತ ನನಗೆ ಹೇಳ್ಬೇಡ ನಿನ್ ಕೆಲ್ಸನ. ನಾನು ಇಷ್ಟು ಬೇಗ ಕಲಿಯೋದಿಲ್ಲ, ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ.
ಭಾರತಿ ಹೋಗ್ಲಿ ಬಿಡೆ, ನೋಡಲಿ ಅವಳನ್ನ ಹೇಗ್ ಮಾಡ್ಕೊಂಡಿದ್ದಾಳೆ ಮೂತಿನ.
ಹಾ ಮಾಡ್ಕೊಂಡಿದ್ದಾಳೆ ಆಂಜನೇಯನ್ ಮೂತಿನ.
ಸರಿ ಸರಿ ಬಿಡು, ಅವಳನ್ನ ಬಿಟ್ಟಾಕು. ನಡಿ, ನನ್ಗೊಂದು ಲೋಟ ಕಾಫಿ ಮಾಡ್ಕೊಡು ನೀನು.
ಅಮ್ಮ ಅಮ್ಮ, ನನಗೆ ಕಾಫಿ ಬೇಡ ಅಮ್ಮ, ನನ್ ಕೇಳಿದೆ ತಪ್ಪಾಯ್ತು, ಇನ್ನೊಂದ್ಸತಿ ಕೇಳೋದಿಲ್ಲ, ನನಗೆ ಕಾಫಿ ಬೇಡ. ಏನೋ ಒಂದು ಡ್ರಾಮಾ ಮಾಡ್ಬಿಡ್ತೀಯ ಅಲ್ವಾ, ಕೆಲ್ಸ ಹೇಳಂಗೆ ಇಲ್ಲ ನಿನಗೆ. ಸರಿ ಸರಿ ಬನ್ನಿ, ಕೈಕಾಲ್ ಮುಖ ತೊಳ್ಕೊಳ್ಳಿ, ನಾನು ನಿಮ್ಗೆ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಡ್ತೀನಿ.
ಸರಿ ಸರಿ, ಆ ಕಾವ್ಯಂಗೆ ದುಡ್ಡು ಹಾಕಿದ್ನಲ್ಲ, ಹಾ ಆ, ದುಡ್ಡು ತಲುಪಿದ್ಯಂತ?
ಹಾ ರೀ, ಅವಾಗ್ಲೇ ಫೋನ್ ಮಾಡಿದ್ದೆ ಕಾವ್ಯಂಗೆ, ದುಡ್ಡು ಬಂದಿದ್ಯಂತೆ. ಕಾವ್ಯನ್ ನಾದ್ನಿ ಕಾವೇರಿ ಇದ್ದಾಳಲ್ಲ, ಅವಳ ಮದ್ವೆ ಫಿಕ್ಸ್ ಆಗಿದ್ಯಂತೆ ರೀ. ಅದಕ್ಕೆ ಮದ್ವೆಗೆ ಸೀರೆ ತೆಗಿಯಕ್ಕೆ ಅಂತ ಹೋಗಿದ್ರಂತೆ. ದುಡ್ಡು ಸ್ವಲ್ಪ ಸಾಲ್ಟೇಜ್ ಇದೆ ಅಂತ ಹೇಳಿದ್ಲು, ಅದಕ್ಕೆ ಅಪ್ಪನ ಹತ್ರ ಹಾಕ್ಸ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನಿಮ್ಮ ಹತ್ರ ಹಾಕಿಸ್ದೆ.
ಓ, ಹೌದಾ ಭಾರತಿ, ಇನ್ನೊಂದು ಸ್ವಲ್ಪ ಏನಾದರೂ ಬೇಕಿತ್ತಂತ?
ಆ, ಸದ್ಯಕ್ಕೆ ಸಾಕು ಅಂತ ಅಂದ್ಲು ರೀ. ನೀವು ಹಾಕಿರೋ ಹತ್ತು ಸಾವಿರದಲ್ಲಿ ಬರೀ ಆರು ಸಾವಿರ ಅಷ್ಟೇ ಖರ್ಚಾಗಿದೆಯಂತೆ, ಇನ್ನು ನಾಲ್ಕು ಸಾವಿರ ಇದೆಯಂತೆ.
ಹೋಗ್ಲಿ ಬಿಡು, ಅವಳ ಖರ್ಚಿಗಾಗುತ್ತೆ.
ಅಪ್ಪ, ಏನು ಕಾವಿಗೆ ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ?
ಹೂ ಮಗಳೇ, ಆ, ಅದೇ ಕಾವೇರಿ ಅಂತ ಹುಡುಗಿ ಇಲ್ವಾ, ಕಾವಿನ ನಾದ್ನಿ, ಆ ಹುಡುಗಿದು ಮದ್ವೆ ಫಿಕ್ಸ್ ಆಗಿದ್ಯಂತಮ್ಮ. ಅದಕ್ಕೆ ಬಟ್ಟೆ ತಗೊಳ್ಳೋದಕ್ಕೆ ಅಂತ ದುಡ್ಡು ಸ್ವಲ್ಪ ಸಾಲ್ಟೇಜ್ ಇದೆ ಅಂತಲ್ಲ, ಅದಕ್ಕೆ ಒಂದು ಹತ್ತು ಸಾವಿರ ಹಾಕಿದೆ.
ಅಪ್ಪ, ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೂ ಇವಾಗ ಬಟ್ಟೆ ತಗೋಬೇಕು ಅಂತ ಅನಿಸ್ತಾ ಇದೆ, ನನಗೂ ಒಂದ್ ಐದು ಸಾವಿರ ರೂಪಾಯಿ ಕೊಡಿ. ಏ ರಮ್ಯಾ, ನಿನಗೇನಕ್ಕೆ ಬಟ್ಟೆ? ಬೀರು ತುಂಬಾ ಅಷ್ಟೊಂದು ಬಟ್ಟೆಗಳು ತುಂಬಿಕೊಂಡಿದ್ಯಾ, ಅದನ್ನೇ ಹಾಕು ಸಾಕು. ಇಲ್ಲ ಅಮ್ಮ, ಅದಾಲೆ ಎರಡ್ ಮೂರ್ ಸತಿ ಹಾಕೋಬಿಟ್ಟಿದ್ದೀನಿ, ನನಗಿವಾಗ ಹೊಸ ಬಟ್ಟೆನೇ ಬೇಕು. ರಮ್ಯಾ, ನಿಮ್ಮ ಅಕ್ಕನ ಮದ್ವೆ ಎಲ್ಲ ಎಷ್ಟೊಂದು ಬಟ್ಟೆಗಳನ್ನ ತಗೊಂಡಿದ್ಯಾ ನೀನು, ಎರಡ್ ಮೂರ್ ಸತಿಗೆ ಹಳೇದಾಗೋಗುತ್ತಾ ನಿನಗೆ? ಅಮ್ಮ ಪ್ಲೀಸ್ ಅಮ್ಮ, ನಮ್ಮ ಕಾಲೇಜಲ್ಲಿ ಹುಡುಗಿರು ಒಂದ್ಸತಿ ಹಾಕೊಂಡ್ ಬಂದಿದ್ದ ಬಟ್ಟೆನ ಇನ್ನೊಂದ್ಸತಿ ಹಾಕೊಳ್ಳೋದೇ ಇಲ್ಲ ಗೊತ್ತಾ? ನಾನೊಬ್ಳೆ ನಮ್ಮ ಕಾಲೇಜಲ್ಲಿ ಮೂರ್ನಾಲ್ಕು ಸತಿ ಅದೇ ಬಟ್ಟೆನೇ ಹಾಕೊಂಡು ಹೋಗ್ತಿರ್ತೀನಿ. ಎಲ್ಲರೂ ಎಷ್ಟು ಆಡ್ಕೋತಾರೆ ಗೊತ್ತಾ ನನ್ನನ್ನ?
ರೀ, ಬನ್ನಿ, ನಿಮ್ಗೆ ಕಾಫಿ ಮಾಡ್ಕೊಡ್ತೀನಿ, ನಡೀರಿ, ಇಲ್ಲಿರೋದೇ ಬೇಡ ನಾವು. ಅಲ್ಲ, ಆ ಕಾವ್ಯ ಕೇಳಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ಹಂಗೆ ಕೊಟ್ಬಿಡ್ತಾರೆ. ನಾನು ಐದ್ ಸಾವಿರ ರೂಪಾಯಿ ಕೇಳಿದ್ರೆ ಕೊಡಕ್ ಯೋಚನೆ ಮಾಡ್ತಾರಲ್ಲ.